ಅಲ್ಲಿಯ ನಂಬಿಕೆಗಳನ್ನು ನಾವು ಗೌರವಿಸೋಣ. ಮನುಷ್ಯರ ನಂಬಿಕೆಯಂತೆ ಶಿವ ಪಾರ್ವತಿಯರ ಸಂಬಂಧವು ಇನ್ನಷ್ಟು ಗಟ್ಟಿಯಾಗುತ್ತಾ ಹೋಗಲಿ.
ಪಾರ್ವತಿಯಲ್ಲಿ ಜನಿಸಿ ಇಷ್ಟು ವರ್ಷವೇ ಕಳೆದಿದೆಯಲ್ಲವೇ? ನೀನು ಹಿಡಿಯುವ ಕಲೆಯಲ್ಲಿ ಬಹಳ ನೈಪುಣ್ಯತೆಯನ್ನು ಸಾಧಿಸಿದ್ದಾಳೆ. ಅಂದರೆ ಅವಳ ಮುಖ್ಯ ಉದ್ದೇಶವಾದ ಅವಳ ಏಕಾಗ್ರತೆ ಅವಳ ಮೈಗೂಡಿದೆ. ಅದರೊಂದಿಗೆ ಸಂಬಂಧಗಳನ್ನು ಬೆಳೆಸಿಕೊಂಡು ಹೋಗುವ ವಿಶೇಷ ಕಲೆಯನ್ನು ಕಲಿತಿದ್ದಾಳೆ. ತನ್ನ ರಕ್ತವಲ್ಲದ ಮಗಳನ್ನು ಪ್ರಾಣಕ್ಕಿಂತಲೂ ಹೆಚ್ಚು ಪ್ರೀತಿಸುವ ತಂದೆ ತಾಯಿ ಅವರ ಗರ್ಭದಿಂದ ಜನಿಸದೇ ಇದ್ದರೂ ಅವರಿಗೆ ತಂದೆ ತಾಯಿಯಾಗುವ ಸಂತೋಷ ನೀಡಿದ್ದಾಳೆ. ಸುಂದರಮ್ಮನಿಗೆ ತನ್ನ ಮೇಲಿರುವ ಕೋಪವನ್ನು, ಅಸಮಾಧಾನವನ್ನು ನಗು ನಗುತ್ತಲೇ ಸ್ವೀಕರಿಸುವ ಗಟ್ಟಿತನ ಬೆಳೆದಿದೆ. ಇನ್ನು ಸಾಕಷ್ಟು ವಿಷಯಗಳನ್ನು ಕಲಿಯುತ್ತಾ ಸರಿಯಾದ ದಾರಿಯಲ್ಲಿಯೇ ಸಾಗುತ್ತಿದ್ದಾಳೆ.
ಅಲ್ಲ ಅಪ್ಪ, ನೀನು ಈ ಊರಿನ ನಾಯಕ, ಅದೆಲ್ಲಿಂದನೋ ಬಂದವ್ರನ್ನ ಇಲ್ಲಿರಕ್ ಹೆಂಗ್ ಬಿಟ್ಟೆ ನೀನು? ಅದು ಅಲ್ದೆ ಆ ಮನುಷ್ಯ ಸರಿ ಇಲ್ಲ. ಯಪ್ಪ, ಏನ್ ಜಂಬ ಅಂತ್ಯ, ಅವ್ನ್ ದಿಮಾಕ್ ನೋಡ್ಬೇಕಿತ್ತು ನೀವ್ ಒಂದ್ಸಲ.
ಅಯ್ಯೋ, ನಿಮ್ಮಪ್ಪನೂ ನೋಡಿದಾರೆ ಬಿಡು ಅಂಬಾ. ಅವರಷ್ಟೇ ಅಲ್ಲ, ನಾನು ನಿಮ್ಮ ಅಜ್ಜಿನೂ ನೋಡಿದೀವಿ. ನಿನ್ನೆ ಪಂಚಾಯತಿ ಕಟ್ಟೆಗೆ ಬಂದಿದ್ನಲ್ಲ, ನಿಮ್ಮಪ್ಪನ ಎದುರಿಗೆ ಎಷ್ಟು ಮಾತಾಡ್ತಾನೆ ಗೊತ್ತಾ ಅವನು?
ಹ್ಞೂ, ಮತ್ತೆ ಹೊರಗಿಂದ ನಮ್ ಹಳ್ಳಿಗ್ ಬಂದೋರು ನೆಂಟ್ರ ತರ ಇದ್ವಾ ಹೋದ್ವಾ ಅಂತ ಇರ್ಬೇಕು. ಅದ್ಬಿಟ್ಟು ಆ ಮೂರು ಜನ ಇಲ್ಲೇ ಇರೋದಲ್ದೆ ನಮ್ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ಅಬ್ಬಬ್ಬಬ್ಬಬ್ಬಬ್ಬ. ಅದ್ರಲ್ಲೂ ಆ ದೊಡ್ಡ ಮನ್ಸ ಅಂತೂ ಅವನ್ ಮಾತ್ನೇ ಕೇಳ್ಬೇಕು ಅನ್ನೋ ತರ ಇದೆ ಆ ಮನ್ಸನ್ ವರ್ಸೆ.
ನೀನೇನ್ ಕಡಿಮೆ ಇಲ್ಲ ಬಿಡವ. ಈ ಊರ್ನಾಗೆ ಎಲ್ರು ನಿನ್ ಮಾತೆ ಕೇಳೋ ಹಾಗೆ ಮಾಡಿದೀಯಲ್ಲ. ಹೌದು, ಆ ಹುಡುಗ ದ್ಯಾವನ್ ಮೇಲೆ ಹಂಗ್ ಮಾತಾಡಿದ್ದು ನನ್ಗೂ ಇಷ್ಟ ಆಗ್ಲಿಲ್ಲ. ಆದ್ರೆ ನಿನ್ಗೇನ್ ಹೇಳಿಲ್ವಲ್ಲ, ಮತ್ತ್ಯಾಕೆ ಹಿಂಗೆ ಎಗರಾಡ್ತಾ ಇರೋದ್ ನೀನು?
ಏನಜ್ಜಿ ನೀನು, ನಮ್ಮಪ್ಪಂಗೆ ಹೇಳಿದ್ರೆ ನನ್ಗೆ ಹೇಳ್ದಂಗಲ್ವಾ? ಅದು ಅಲ್ದೆ ಅವನೇನು ಈ ಊರನಲ್ಲ, ನಾನು ಈ ಊರೋಳು, ಎಲ್ರು ನನ್ನನ್ನೇ ಇಷ್ಟಪಡೋದು.
ನೀನ್ ಯಾವ ಊರ್ ನೋಡು ಅಂತ ಕಂಡೋರ್ ಯಾರು? ಅವನು ಅಜ್ಜಯ್ಯಪ್ಪನ ಮರಿಮಗ ಅಂತ ಹೇಳೋನೆ, ಅವನೇ ಈ ಊರಿಗೆ ಸೇರಿದವನು, ನೀನಲ್ಲ.
ಹಾಗಂದ್ರೆ ಏನಜ್ಜಿ, ನಾನ್ ಯಾಕೆ ಈ ಊರೋಳಲ್ಲ?